ಲೇ ಜಾನಕಿ, ಜಾನಕಿ.
ಈಗೆದ್ರ?
ನೀನು ಮುನ್ಸು ಕುಲ್ವ ರಾಕ್ಷಸಿ ನೀನು, ನಾನು ಈಚೆ ಮನ್ಸಿದ್ಯಲ್ಲ.
ಏನ ಈ ಚಲ್ ಮನ್ಸಿದಾನ? ಮಾನ ಮರ್ವದಿಲ್ಲ ನಿಮ್ಗೆ. ಹೆಂಗೋ ಯಾಕ ಬಂದ್ ಮನೆ ತಕಾರ ಹಾಕಿವಲ್ಲ, ಅದಕ್ಕೆ ಖುಷಿ ಪಡಿ. ಆ ಬಿಟ್ಟೆ ಸಿಗ್ತದೆ, ಎಲೆಕ್ಷನ್ ಕೊಟ್ಬಿಟ್ರು ಬಿಟ್ಟೆಯಾಗಿ ಅನ್ಬಿಟ್ಟು ಕುಡ್ಕೊಂಡು ಚರಂಡಿಗೆ ಬಿದ್ದಿದ್ದಲ್ಲ. ಯಾಕೆ ಎತ್ಕ ಬಂದ್ರೆ ಅಕ್ಕಿಂಗ್ ಆಡ್ತಾ ಜಬರ್ದಸ್ತ್ ತೋರ್ಸ್ತಾ ಇದೀರಾ? ಓ, ಇನ್ನೇನ್ ಮಾಡ್ಬೇಕಾಗಿತ್ತು? ಎತ್ತಕದದ ಎತ್ತಕದದ ಹೇಳು. ಚೆನ್ನಾಗಿ ಆಡೋದ್ ಕಲ್ತಿದ್ದೀರಿ ನೀವು, ಚೆನ್ನಾಗಿ ಮಾತಾಡ್ತಾ ಇದ್ರಿ ಬಿಡಿ ನೀವು. ಓ,
ಬುದ್ಧಿ ಕಲ್ತಿದ್ದೀನಿ ನೀನು. ಮನೆಯಾಳಿ ಮನೆಯಾಳಿ ಅಲ್ಲ, ಕಟ್ಕೊಂಡಿರೋ ಗಂಡ ಬೀದಿಲ್ ಮನ್ಗವನೆ, ರಾತ್ರಿ ಬೆಳಗಾನ ಬೀದಿಲ್ ಮನ್ಗಿವ್ ನಾನು. ಹಾಂ, ಒಳಗೆ ಬಾ ಅಂತ ಕರೆಯೋರಿಲ್ವಲ್ಲ ದಿಕ್ಕು. ಹಾಂ, ಹಿಂಗೆ ಬುದ್ಧಿ ಕಲಿಯೋದು. ಓ, ಹೋಗಿದ್ನಲ್ಲ, ಹೆಂಗೋ ಹೋಗಿದ ತೊಡೆದೋಗಿದ್ದ ಅನ್ಕೊಂಡು ಆರಾಮಾಗಿದ್ದಲ್ಲ, ಬಂದ್ಬಿಟ್ನಲ್ಲ, ತೊಂದರೆ ಆಗೋದು ನಿನಗೆ. ಅತ್ತೆ ಹಿಂಗೆ ಆಡ್ತಿದ್ದೀನಿ ನೀನು.
ನಿಮ್ಗೆ ತಲೆ ಕೆಟ್ಟೋಗಿದೆ ನಿಮ್ಗೆ. ಯಾಕೆ ಹಿಂಗ್ ಆಡ್ತಿದ್ದಿ ಮರೆ ನೀನು? ಯಾಕೆ ಹಿಂಗ್ ಆಡ್ತಿದ್ದಿ ಹೇಳು? ಸುಮ್ನೆ ಇರ್ದಾನೆ ಹೋಗ್ಬಿಟ್ಟು ಕುಡ್ಕೊಂಡು ಅಲ್ಲಿ ಚರಂಡಿಗೆ ಬಿದ್ದಿದೆ. ಅಲ್ಲಿಂದ ಯಾಕ ಬಂದ್ಬಿಟ್ಟು ಮನೆ ಬಾಗ್ಲಿಗೆ ಹಾಕಿವ್ನಿ ಹೆಂಗೋ. ಒಳಗ್ ಬಾ ಬಾ ಅಂತ ಎಷ್ಟು ಹಿಂಸೆ ಮಾಡಿದ್ರು ಇಲ್ಲೇ ಹೊಸ್ಕ ಮನೆ ಕಟ್ಟಿನ ಕಂಬಳಿ ಕೊಡು ಕಂಬಳಿ ಕೊಡು ಅನ್ಕೊಂಡು ಇಲ್ಲೇ ಮನೆ ಕಬಿಟ್ಟು ನಾನೇನ್ ಮಾಡನೆ? ಈಗ ಇಲ್ದೋಗತ್ತೆ ತಾನೆ, ಹೋಗಿ ನೀರಿಗೆ ಹೋಗಿ ನೋಡಲ್ ಬಟ್ಟೆ ಬರೆಯಲ್ಲ ಹೆಂಗ್ ಗಲೀಜಾಗ್ ಕೂತಿದಾವು. ಏನ್ ತಿಳುವಳಿಕೆ ಇದ್ದದ ಆಕೆ ನಿಮ್ಗೆ?
ನಿನ್ನಂತ ಹೇಳ್ತೀರ ಸಿಗ್ಬೇಕು ಬಿಡು ಎಲ್ಲರಿಗೂ. ಹಾಂ, ಅದು ಹೆಂಗೆ ನೀ ನನ್ನ ಈಚೆ ಮನ್ಸಾಗ ಮನ್ಸ್ಬತ್ತು? ಏನು ನಿಮ್ಮ ಅಪ್ಪ ಕಟ್ಟಿದ್ದ ಮನೆಯ?
ಓಹೋ, ನೀನ್ ಕಟ್ಟಿದ? ನೀನ್ ಕಟ್ಸಾಕಾಗಿದೆ ಮನೆಯ? ನಾನು ನನ್ನ ಮಗ ಕಟ್ಟಿರೋ ಮನೆ ಇದು. ಏನ್ ಜಾಸ್ತಿ ಮಾತಾಡೋದು ನೀನು? ಏನ್ ಮಾತಾಡೋದು ಅಂತ? ಓ, ಎಷ್ಟು ಮಟ್ಟಿಗೆ ಅಂತ ನೋಡಿ, ನೀವು ಕಟ್ ಸಾಕಾಗಿರೋ ನಂಗೆ. ಚಾ ಮಾತಾಡ್ತೀನಿ ನೀನುವೇ.
ಓಹೋ, ಅದಕ್ಕೆ ನಂಗೆ ಕಟ್ಟಿಲ್ವಲ್ಲ ಅಂದ್ಬಿಟ್ಟು ನನ್ನ ಬೀದಿಗೆ ಮನ್ಸಿದ. ಸರಿ ಸರಿ ಬಿಡು, ಆಯಿತು. ನನ್ಗೆ ಗೊತ್ತು ಕಣ ನಿನ್ನ ಬುದ್ಧಿ ಎಲ್ಲ ಎಂಥದ್ದು ಅಂತ. ಮನಾಳಿ ಮನಾಳಿ ನೀನು, ನಿನ್ನ ಬುದ್ಧಿ ನಂಗೆ ಚೆನ್ನಾಗಿ ಗೊತ್ತು ಕಲೆ, ನನಗೆ ಎಲ್ಲ ಗೊತ್ತು ನಿನ್ನ ಬಗ್ಗೆ. ಅದಕ್ಕೆ ತಾನು ಬಿಟ್ಟುಟ್ಟೋಗಿದ್ದು.
ತಿರ್ಗಿ ಯಾಕೆ ಬಂದೆ ಮತ್ತೆ? ತೊಡ್ದೋಗುವೆ ಹೋಗಿದ್ದಾರೆ, ತೊಡ್ದೋಗುವೆ ಅಂತ.
ಅದಕ್ಕೆ ಆಡ್ಬಾರ್ದು ಆಟ ಆಡ್ಬೋದಲ್ಲ ನಾನು ಇಲ್ದವ್ರ ಅದಕ್ಕೆ.
ಥೂ, ನಿನ್ ಬಾಯಿಗೆ ಹುಳ ಸೂರ್ಯ. ನೀ ಏನಂಗ್ ಮಾತಾಡ್ತಾ ಇದ್ದಿ? ಏನ್ ಮಾತಿನ ಮೇಲೆ ನಿಗಿಲ್ವ ನಿನ್ಗೆ? ಸಣ್ಣ ಎತ್ತೇವನೆ ಹೆಂಗ್ ಮಾತಾಡ್ತಾ ನೋಡಿ, ಹೆಂಗ್ ಮಾತಾಡ್ತಾನೆ. ಮಾತುಗಳು ಹೆಂಗ್ ಬರ್ತಾವೆ ಅಂತ ಬಾಯ್ಲಿ, ಸಣ್ಣ ಎತ್ತಿ ಬಾಯ್ಲಿ ಸಣ್ಣ ಮಾತು. ಥೂ, ಮಾನ ಮರ್ವದಿಲ್ಲ ನಿನ್ಗೆ, ಮಾನ ಮರ್ವದಿ. ಓ, ಕಲಿತೀನಿ ಅನ್ಕೊಂಡು ಹಿಂಗು ದುರ್ಬುದ್ಧಿ ಕಲ್ತಾರ? ಇವ್ನು ಕುಡ್ಕೊಂಡ್ ಬಿದ್ದಿರೋನ್ನ ತಗೊಂಡು ಒಳಗ್ ಮನ್ಸ್ಬೇಕಾಗತ್ತಂತೆ. ಗಂಡ್ಸಲ್ ನಾನು ಎತ್ಕೊಂಡು ಮನ್ಸಕ್ಕೆ.
ಏನು ಮನೇಲಿ ಎಲ್ಲ ನೆಗ್ ಬಿದ್ದೋಗಿದ್ರ? ಎಲ್ರಿಗೂ ಬರ್ಬಾರ್ದು ಬಂದು ಹೋಗಿದ್ರು. ಮನೇಲಿ ಜನ ನಿಂತಿತ್ತಿರಲ್ವ? ನೀನು ಒಬ್ಬಳೇ ಇದ್ದಿದ್ದು, ಇನ್ನೆಲ್ಲ ನಿಗದ್ಕೊಂಡಿದಾರ.
ಹಣೆ ಬರ್ ಬಂದಿದ್ದವ್ರಿಗೆ ನೀನ್ ಕುಡ್ಕೊಂಡ್ ಚರಂಡಿಲ್ ಬಿದ್ದಿರು ತನ್ನ ಮನೆ ಮನಸ್ತೀವಿ ಅಂತ ಹೇಳಿದ್ರ ಅವ್ರೇನ್ ಹಣೆ ಬರ್ ಬಂದಿದ್ದು ಹೇಳಿ ನಿನ್ ಮನ್ಸಕ್ಕೆ? ಯಾರನ್ನ ನೆಗೆದು ಬಿದ್ದೋಗ್ಬೇಕು, ನೀನೊಬ್ಬ ಇರ್ಬೇಕು, ನೀನು ಮುಂದಕ್ಕೆ ಮನೆ ಕಟ್ಟೋಣ, ಯಾರು ಮನೆ ಕಟ್ಬೇಕಲ್ಲ ನೀನು ಇರ್ಬೇಕು, ಅವರು ಸಾಯ್ಬೇಕು. ಏನ್ ಹಿಂಗ್ ಮಾತಾಡ್ತಾ ನೀನು? ಹಾ, ಏನ್ ಹಿಂಗ್ ಮಾತಾಡ್ತಾ ಇದೀ ಅಂತ ಚೆನ್ನಾಗಿ ಮಾತಾಡೋದ್ ಕಲ್ತಿದ್ದಿ ಬಿಡು ನೀನು. ಏನ್ ಗೊತ್ತಾಕಿಲ್ಲ ಅನ್ಕೊಂಡ್ಬಿಟ್ಟಿದ್ಯಾ? ಅದೇನದು ಭಾವನೆ ಬೇಡ ಅನ್ಬಿಟ್ಟು ಅವಳನ್ನ ಮನೆ ಕೊಡ್ಸ್ಬಿಟ್ಟು ಬಾವ ಅಂತ ಹೋಗಿ ಗುಡ್ಲಾಕೊಂಡ್ ಕೂತಾಳೆ. ಅವಳ ತಕ ಏನ್ ಹೋಗ್ಬೇಕು ಅಂತ ನೀನು? ಅವಳ ತವ ಏನ್ ಮಾತುಕತೆ ಅಂತ?
ಹೊತ್ತಿಗೆ ನನ್ನ ತಾಯಿ ಸಮಾನ ಕಲೆ, ಏನೇ ಮಾತಾಡ್ತಾ ಇದ್ದಿ ನೀನು? 6 ದಿವಸ ವಾರ 15 ದಿವಸ ಅನ್ಕೊಂಡು ಅಪ್ಪನ ಮನೆಗೆ ಹೋಗ್ತಿದ್ದಾಗ ನಂಗೆ ಇಟ್ಟಿಕ್ಕಿನ ಮುತ್ತಿಗೆ ಎಷ್ಟಿದ್ದು ಉಪಕಾರ ಮಾಡೋಳು ಗೊತ್ತಾ?
ಇಲ್ದೋದನ್ನ ಹೇಳ್ಬಿಟ್ಟು ಗಂಡನ ಎತ್ತಿ ಬಿಡ್ಸಿದ್ಲಲ್ಲ, ಅದು ಗೊತ್ತಿಲ್ಲ ನಿನ್ಗೆ. ಅದು ನೀನ್ ಕಾಣ್ತಾ ಇಲ್ಲ. ಇಟ್ಟಿಕ್ಬಿಟ್ಟಿದ್ದಲ್ಲ, ಅದು ಕಾಣ್ತಿತ್ತ. ಗಂಡು ಎತ್ತಿ ದೂರ ಅಲ್ಲಿ ಮಕ್ಳು ತಬ್ಲಾಗ್ಲಿ ಅಂತ ಮಾಡಿದ್ಲು. ಹಂಗೆ ನೀನು ಮಾಡ್ದಲ್ಲ, ಬಿಟ್ಟು ಹೋದಲ್ಲ. ಇವತ್ತೇನು ಯಾಕೆ ನನ್ನ ಮಗ ಸುಮ್ಮನೆ ಅಂತವ? ಹೆಂಗ್ ಮಾಡ್ತಾನೆ ಗೊತ್ತಿಲ್ಲ ನಿನ್ಗೆ. ಜಾಸ್ತಿ ಮಾತಾಡಿದ್ರೆ ನೋಡಿ ಹೆಂಗ್ ಪರವಹಿಸ್ಕ ಮಾತಾಡೋದು ಅವಳನ್ನ. ಏನ್ ಪರವಹಿಸ್ಕ ಮಾತಾಡೋದು ನೀನು? ಎಷ್ಟೆಲ್ಲ ಆಯ್ತು ನಮ್ಮ ಮನೆ ಹೆಂಗ್ ಬಿದ್ದೋಯ್ತು ಅಂತ ಗೊತ್ತಿಲ್ಲ ನಿನ್ಗೆ.
ಇಲ್ದೋದೆಲ್ಲ ಇನ್ನ ಇವಾಗ ಮಾತಾಡಿ ಮಾತಾಡಿ ನಮ್ಮ ಮನೆ ಹಾಳು ಮಾಡಿದ್ಲಲ್ಲ, ಮತ್ಕಂಡ ಹೇಳು. ತಿರ್ಗಾಕ್ ಹೋಗಿದೆ ನೀನು ಹೊಲ್ತಕ್ಕೆ, ಅವ್ರ ಹೊಲ್ತಕ್ಕೆ ನಾಚ್ಕಾಯ್ತು ನಿನ್ ಜನ್ಮಕ್ಕೆ. ಎಷ್ಟು ಸತಿ ಹೋಗ್ಯದ ನಿನ್ಗೆ?
ಮಿಕ್ ಮೀರಿ ಮಿಕ್ ಮೀರಿ ಮಾತಾಡಿದ್ರು ನೀನು ಹೆಂಗೆ ಮಾಡ್ತೀನಿ ಗೊತ್ತಿಲ್ಲ ನಿನಗೆ. ಏನೋ ಓಲಿ ಅಂತ ಸುಮ್ಮನಿರತ್ತ? ಏನು ನಿನ್ನ ಮಗ ಏನು ಅರ್ಧ ಕಿರಕನ್ ಹೋಗು, ಏನು ದಬಾಕಿದಾನು? ಏನು ಸಂಪಾದನೆ ಮಾಡಿದಾನ? ಏನು ಸಂಪಾದನೆ ಮಾಡಿದಾನ ಅಂತ? ಏನೋ ಒಂದು ಎಕರೆ ಜಮೀನು ತಗೊಂಡಿರ್ಬೋದು, ಬೆಳ್ಕೊಂಡು ತಿನ್ಕೊಂಡು ನಮ್ಮ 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 ಅಪ್ಪನ ಹೊಲ್ದಲ್ಲೇ ತಾನೇ ಸಂಪಾದನೆ ಮಾಡಿರೋದು. ಏನು ಅವ್ನು ಮಾಡ್ಬಿಟ್ಟಿದಾನ? ಬಂದಿಷ್ಟು ವರ್ಷ ಆಯಿತು, ಹಾಂ ಚೆನ್ನಾಗಿದ್ಯಾ? ಒಂದು ದಿವಸ ಮಾತಾಡಿದಾನ ಉಂಡಪ್ಪ ತಿಂದಪ್ಪ ಅಂತ? ಹಂಗಾರೆ ನನಗೆ ಹುಡ್ತಾನೆ, ಯಾರು ಹುಟ್ಟಿದಾನು, ಯಾರು ಗೆತ್ತಿದ್ಯಾವನ್ನ ಅಂತ? ಓ ಏನು ನಾನು ಸುಮ್ಮನೆ ಅಂತವ? ನಾನು ಕಂಡ್ರೆ ಏನು ದ್ವೇಷ ಕಾರ್ತಾನೆ ವಿಸ ಕುಗ್ತಾನೆ. ಹಂಗಾರೆ ನಾನು ಏನಾರು ಅಪ್ಪ ಆಗಿತ್ತೀರಲ್ವಾ? ಓ ಚೆನ್ನಾಗಿ ಬುದ್ಧಿ ಕಲ್ತಾನೆ ಬಿಡು ನಿನ್ನ ಮಗ.
ಹ್ಞೂ, ನೀನು ಮಾತಾಡ್ಸ್ಬೇಕಾಗಿತ್ತು. ನೀನು ಗರಂದರ್ ಕೆಲಸ ಮಾಡ್ದಲ್ಲ, ಎರಡು ಮಕ್ಳ ಸಣ್ಣ ಮಕ್ಕಳನ್ನ ಏನಾರು ಓದಿಸ್ಕೊಂಡು ಜವಾಬ್ದಾರಿಯಿಂದ ಇರ್ದಾನೆ ಬಿಟ್ಟು ಓದಲ್ ಮನೆ ಬಿಟ್ಟು ಅದಕ್ಕೆ ನಿನ್ನ ಅಪ್ಪ ಅಂತ ತಪ್ಪ ಮಾತಾಡ್ತಾರೆ ನಿನ್ನ. ನೀನು ಹೊಸಿಯ ಅಪ್ಪನ ಜವಾಬ್ದಾರಿಗಳು ನಿಭಾಯಿಸಿರ ನೀನು. ನಾಚಿಕೆ ಮಾನ ಮರೋದಿಲ್ಲ ನಿನ್ಗೆ. ಹೇಳ್ಕೊಂಡು ಮಕ್ಕು ಉಗ್ದಂತೆ ಹಾಕರ್ಸಿ ಅಪ್ಪನೊಂದು ಕಣ್ಣನೇ ಬಾಯ ಮುಚ್ಕೊಂಡು ಕೂತ್ಕೊ ನೀನು. ಜಾಸ್ತಿ ಮಾತಾಡಬೇಡ. ಏನ್ ಮಾತಾಡಿ ಯೋಗ್ಯತೆ ಉಳ್ಸ್ಕೊಂಡಿದ್ದೀನಿ ನೀನು? ಯೋಗ್ಯತೆ ಇದೆ ನಿನ್ಗೆ ಮಾತಾಡಕ್ಕೆ? ಥೂ, ಅದೇನ್ ಬಂಜನ್ಮವ ಕಾಣ ನಿಂದು. ಬಂಜನ್ಮ ಆಗಿರೋದಕ್ಕೆ ಹಿಂಗೆ ಆಡ್ತಿರೋದು ನೀನು, ಸಣ್ಣ ಎತ್ತಿ ಮುದೇವಿ.
ಏನಮ್ಮಿ ಏನು ಭಾಳ ಮಿಕ್ ಮಿರ್ ಮಿಕ್ ಮಿರ್ ಮಾತಾಡ್ತಾ ಇದೆಯಲ್ಲ, ಯಾರಿಗೆ ಭಾಳ ಉದ್ದ ಆಯ್ತದೆ, ಕೂದಾಕ್ಬಿಡ್ತೀನಿ. ಏನು ಅನ್ಕೊಬಿಟ್ಟಿದಿ? ಓಹೋ ದುರಂಕಾರ ದುರಂಕಾರ ಏನು ಕಮ್ಮಿ ಇಲ್ಲ ಕಣವ, ಉದ್ದಾರ ಆಯ್ತಿರಿ, ಯಾಕುಟ್ಟು ಹೋಯ್ತಿದ್ರಿ, ಮನೆ ಹಾಳು ಬಿದ್ದು ಹೋಯ್ತದೆ, ಬರ್ಬಾರ್ದು ಬರ್ತದೆ ನಿಮ್ಗೆ ಅಲ್ಲವ.
ಥೂ, ನಿನ್ ಜನ್ಮಕ್ಕೆ ಬೆಂಕಿ ನಾಚಿಕೆ ಆಯ್ತು ನಿನ್ಗೆ. ಅಲ್ಲ, ಯಾವ ಬುದ್ಧಿ ಕಲ್ತಿದ್ದೀನಿ ನೀನು? ಏನಾರ ಮನೆ ಜನ ಚೆನ್ನಾಗಿರ್ಲಿ, ನನ್ನ ಮಗ ಚೆನ್ನಾಗಿರ್ಲಿ, ನನ್ನ ಸೊಸೆ ಚೆನ್ನಾಗಿರ್ಲಿ, ಹಾ ಚೆನ್ನಾಗಿರ್ಲಿ ಅನ್ನೋದು ಬಿಟ್ಟು ನೀನು ಮನೆ ಹಾಳಲ್ಲಿ ಅಂತೀಯಲ್ಲ ನೀನು. ಮನೆ ಹಾಳಬೇಕಾ? ಹಾ, ನೀನು ಬರ್ಬರ್ ಬರಕ್ಕೆ ಹಿಂಗೆ ಬೊಗಳ್ತಾ ಇದೆಯಲ್ಲ ತಿನ್ಬಿಟ್ಟು. ಅವನ ಎಕಡೆನ ತಿಂತೀಯೇ? ಏನು ಎಷ್ಟು ಸಂಪಾದನೆ ಮಾಡಿ ಗುಡ್ಡೆ ಹಾಕಿದಿ ನೀನು? ಹಾ, ಯಾಕೆ ನಿನ್ನ ನನ್ನ ಮಾತು ಮರುವದಿ ಕೊಟ್ಟು ಮನೆ ಒಳಗೆ ಸೇರ್ಸ್ಕೊಂಡಲ್ಲ ನಿನ್ನ ಅಕ್ಕ. ನಾ ಅವ್ನು ಕೇಳಿಸ್ಕೊಂಡ್ರೆ ಹೆಂಗ್ ಬಿಟ್ಟು ಕಳ್ಸಾನೆ ಗೊತ್ತಿಲ್ಲ ಅಪ್ಪ ಅನ್ನೋದು ಕಂದಂಗೆ. ಸುಮ್ಮನೆ ಬಾಯ ಮುಚ್ಕೊಂಡು ಇದ್ದು ಬಿಡು, ನಿನ್ಗೆ ಹೇಳ್ತೀನಿ ಕೇಳ್ಕೊ. ಓ, ಸುಮಾರ ಕಲ್ತಿದ್ದೀನಿ ನೀನು ಬುದ್ಧಿ ನೀನು.
ಏನವ ಏನಂತೆ?
ಏನಿಲ್ಲ ಹೋಗು, ಹೋಗು ಊಟ ಮಾಡಲ್ಲ. ಹೊಲ್ತವಿಂದ ಈಗ ಬಂದ.
ಏನವ ಏನಂತೆ ಏನಂತ ಹೇಳು.
ಏನಿಲ್ಲ ಹೋಗು, ಊಟ ಮಾಡೋಗು. ಒಲೆ ಊಟ ಮಾಡಿ ನೀನು. ಏನು ಇಲ್ಲ ಹೋಗು.
ಏನು ಜಾಸ್ತಿ ಅವ್ರು ಕೇಳ್ಕೊಳಂಗಿಲ್ಲ ಇಲ್ಲಿ, ಹೇಳ್ಬಿಟ್ಟು ನಾನು ಕೇಳ್ಕೊಬಿಡು. ಇದ್ರೆ ಯಾವಾಗ ಇರ್ಬೋದು, ಇಲ್ಲಾಂದ್ರೆ ಹೋಗ್ಬೋದು. ಇಲ್ಲಿ ಯಾರು ದಮ್ಮ ಏನು ಬೇಕಾಗಿಲ್ಲ ನಾವು. ಯಾವಾಗ ಸಾಕ್ಬೇಕು ಅಂತ ಟೈಮಲ್ಲಿ ಸಾಕಿಲ್ಲ ನಮ್ಮನ್ನ, ಬಿಕಾರಿಗಳಂಗೆ ಬಿದಿಲ್ ಬಿಟ್ಟು ಹೋಗಿದ. ಇವತ್ತೇನು 12 20 ಅದ್ವಾಗದೆ ಅಂತ ಇವತ್ತು ಬಂದ್ಬಿಟ್ಟು ಇಲ್ಲಿ ಹೊರ್ಕೊಂಡ್ರೆ ಇಲ್ಲ ಯಾರು ಕೇಳೋರು ಯಾರು ಇಲ್ಲ. ಜವಾಬ್ದಾರಿ ಕರೆಕ್ಟಾಗಿ ನಿಭಾಯಿಸಿದ್ರೆ ನಾವು ಕೊಡೋ ಗೌರವ ಕೊಡವು. ಅಯ್ಯೋ ನೀವು ಮೌನ್ ಹೊಡಿತೀನಿ ಮಕ ಸೇರಿಸಿ ಬಡ್ಡಿ ಐದ್ನೆ. ಏನ್ದ ಏನಂಗೆ ಹರ್ಕತೈತಿ? ಏನು ಮಾಡ್ಬಾರ್ದು ಮಾಡಿದಿಲ್ಲ ನೀನು? ಏನು ಮಾಡ್ಬಾರ್ದು ಮಾಡಿದಿ ಅಂತ ನಿನ್ನ ನಾವು ನಿನ್ನ ಮಕ ಸೇರ್ಸಿ ಹೊಡಿತೀನಿ ಬಡ್ಡಿ ಐದ್ನೆ. ಬ್ಯಾಡ ನೋಡು ನೋಡು, ಒಳ್ಳೆ ಮಾತಲ್ಲಿ ಇರ್ತಾವ ನಾನು. ಸುಮ್ಮನೆ ಬಾಯಿ ಮುಚ್ಕೊಂಡಿದ್ರು ಸರಿ ಆಯ್ತು ನೀನು. ಜಾಸ್ತಿ ಮಾತು ಕಿತ್ತಾಡೋರು ಮಾತ್ರ ತೋರಿಸಿ ನಾನು ಏನು ಅಂತ. ಏಯ್, ಎಲ್ಲ ಹೊಡ್ದಿಲ್ಲ ಬಲ ಮುಟ್ಲ ಮುಟ್ಲ ನಿಮ್ಮ ಅವ್ವ ನಿನ್ನ ಮಾಡ್ತೀನಿ.
ಏನಿಂದು ಸುಮ್ಮನಿರು. ಹೊಡ್ದಾನ ಯಾಕೆ ಹೊಡ್ದ ನಾನು? ಹೊಡಿತೀನಿ ಅನ್ನ ಕಾಲ ಕೆರ್ಕೊಂಡ್ ಕೆರ್ಕೊಂಡ್ ನಿಂತ್ಕತಿಯಲ್ಲ ನೀನು. ನಡಿ, ನೀರು ಕಡೆ ನೀರು ಕಾಲವೇ.
ಹೊಡಿತೀನಿ ನಿನ್ನ ಅವ್ವ ನಿನ್ನ ಬಡ್ಡಿ ಮಕ ಕಿತ್ತೋಗ ಹೊಡಿತೀನಿ ನಿನ್ನ ಅವ್ವ ನಿನ್ನ. ಮುಟ್ಟು ಮುಟ್ಟು ಹೂನ ಮುಟ್ಟು ಬಿಟ್ಟು ದಬಾಯಿಸ್ಕೊಬಿಟ್ಟು ನೀನು ಗೊತ್ತಾಯ್ತದ ನಿಮ್ಮ ಅವ್ವ ನಿನ್ನ. ಏಯ್, ಏನ್ಲ ಏನ್ ನಿಮ್ಮ ಅವ್ವನ ಅಂತ ಇದೀನಿ ನೀನು? ಅಯ್ಯೋ ದರ್ದ್ರ ಬಡ್ಡಿ ಐದ್ನೆ ಏನ್ಲ ಏನ್ ದಬಾಕಿದಿಲ್ಲ ನಿನ್ನ ಅವ್ವ ನಿನ್ನ. ಹುಟ್ನಿಲ್ಲ ಅನ್ಸ್ಬಿಡ್ತೀನಿ ನಿನ್ನ ಅವ್ವ. ನಾವು ನನ್ನ ಮಗನೇ ಹುಟ್ಟಿಲ್ಲ ಅಂತ.
ಯಾಕೆ ಮರಿ?
ಇದಕ್ಕೆ ಮರೆಂಗಳಿ ನೀನು ಏನ್ ಹುಟ್ಟಿದ ಅನ್ಸ್ಬಿಟ್ಟೆ ನೀನು? ಸುಮ್ಮನಿರು ನೀನು, ಬಾಯಿ ಮುಚ್ಕೊಂಡು ನಡಿ ನೀನು ಒಳಗೆ ನಡ್ಲ. ಅವ್ನ್ ಕುಟೆ ಅಲ್ಲ, ಆ ಕುಡ್ಕ್ ಮುದ್ದೆ ಕುಟೆ ಏನ್ ಮಾತು ನಿನ್ಗೆ? ನೀನು ಕುಡ್ದಿದ್ಯಾ? ಅವನವ್ರು ಕುಡ್ಕೊಂಡು ನಿಂತವ್ನೆ, ನೀನು ಕುಡ್ದಿದ್ಯಪ್ಪ. ಹಿಂಗ್ ಮಾತಾಡ್ತಾ ನಿಂತಿದ್ದೀರಾ ಸರಿಲ್ಲ? ಹಾ, ನಡಿಲ ನಡಿಲ ಮಗ.
ಇದು ಬಿಡು ನೀನು, ಮಾತಾಡ್ಬೇಡ ನೀನು. ಇಷ್ಟಕ್ಕೆಲ್ಲ ನೀನೇ ಕಾರಣ. ನಾನು ಬೇಡ ಕಣ ಬೇಡ ಕಣ, ನಾನು ಆ ಬಡ್ಡಿ ಮನೆ ಒಳಗೆ ಸೇರಿಸ್ಬೇಡ ಅಂತ ಬಡ್ಕಡೆ. ನೀನೇ ಮಾಡಿದ ಕೆಲಸ. ಹೋಗೋ ಬಡ್ಡಿ ಐನೇ, ನೀನೇ ಸಂಪಾದನೆ ಮಾಡಿಲ್ಲಕ್ಕ ತೋಲಲ್ಲ. ನಮ್ಮ ಅಪ್ಪನ ಜಾಗದಲ್ಲಿ ಮನೆ ನೀನೇ ಕಟ್ಟಿರ್ಬೋದು ಕಲ. ಜಾಗ ಯಾರಪ್ಪಂದ? ನಮ್ಮ ಅಪ್ಪಂದ ಕಲಲೇ. ಬೋಲಿ ಬೋಲಿ ಜಾಸ್ತಿ ಹರ್ಕತ್ತವನೆ. ಲೇ, ನಿಮ್ಮ ಮಗು ನನ್ನೇ ಕತ್ತು ಪಟ್ಟಿಟ್ಕೊಡ್ತೀನಿ ನೀ ನಾವು ನಿನ್ನ ಬುಡಕಿಲೆ ಗೊತ್ತು.
ರಾಮ, ಲೋ, ನೀನ್ ಕಾಲ್ ಕಟ್ಕೊತೀನಿ ಬಿಡ್ಲ, ಲೊಂದ ಅಮ್ಮೆ ಬಿಡ್ಲ. ನೋಡು, ನೂರ್ ಜನ ಹಾರ್ಕತ್ರ ಅಪ್ಪನ ಕತ್ತು ಪಟ್ಟಿ ಇಟ್ಕೊಂಡು ಹೊಡೆದಂತೆ ಅಂದ್ರೆ ನಿನ್ ಗೌರವ ಸಿಕ್ಕದ. ಬಿಡು ಮಗ, ಬಿಡು ಮಗ. ಬಲ ಬಲ, ನಿಂದ ಅಮ್ಮ ಎಲ್ಲೋ ಬಲ, ನಿನ್ ಕಾಲ್ ಕಟ್ಕೊತೀನಿ ಬಲ. ಜನ ಹಾರ್ಕತ್ತಾರೆ ಬರ ಮುಂಡೆ ಮಗನೇ, ಯಾಕೆ ಹೊಟ್ಟೆ ಉರ್ಸಿ? ಸೀತಾ, ಹೇಳ್ಕೊ ಹೇಳ್ಕೊ, ಇಲ್ಲಿ ನೋಡಲಿ ಹೊಡೆದಾಡ್ತಾರೆ.
ಮವ ಮವ ಬನ್ನಿ ಮವ, ಮವ ನಿಮ್ದು ಅಮ್ಮಯ್ಯ ಬನ್ನಿ ಮವ.
ಓ ಮಗನೇ, ಇವತ್ತಿಗೆ ಕೊನೆ ನೋಡ್ಕಲ್ಲ ನಿನ್ನ ನೋವು, ನಿನ್ನ ಪರಿಸ್ಥಿತಿ ಹೆಂಗೈತೆ ನೋಡ್ಕೋ. ಬಡ್ಡಿ ಐದ್ನೆ, ನನಗೆ ಕತ್ಲು ಪಟ್ಟಿ ಇಟ್ಕೊಂಡು ಹೊಡೆಯಕ್ ಬಂದಿಲ್ಲಲೇ. ನಿನ್ನ ಉಡ್ಸ್ತ ಅಪ್ಪನಿಗೆ ನೀನು ಕತ್ಲು ಪಟ್ಟಿ ಇಟ್ಕೊಂಡು ಹೊಡೆಯಕ್ ಬಂದ ನೀನು ಉದ್ಧಾರ ಅದಿಲ್ಲ. ಯಾಕೆ ಕೊಟ್ಟು ಹೋಯ್ತಿಯಲ್ಲೇ, ನಾನು ಸಾಪ ತಟ್ಟೆ ತರ್ತದೆ. ಓಹೋ, ಏನು ದೇವ್ರು ಹೋಗ್ತಿದ್ರ ನೀವು ನಿಮ್ಮ ಮಗುನ ಬಾಂಗ್ ಅನ್ಕೊಂಡು. ಬುಡ್ಸಿತಾ ಬುಡ್ಸಿತಾ, ಅವ್ನು ಬಿಡ್ತೀನಿ ಬಿಡವ ನೀನು. ಸುಮ್ಮನೆ ನೀನು ಎಲ್ಲಕ್ಕಿಂತ ಹೆಚ್ಚು ನಾನು ಬಡ್ಕೊಂಡೆ ಅವತ್ತೇ ಈ ಬಡ್ಡಿ ಮನೆ ಒಳಗೆ ಸೇರ್ಸೋದು ಬೇಡ ಅಂತ.
ರೀ ಸುಮ್ನಿರಿ ನೀವು. ಮವ ಬನ್ನಿ ಮವ, ನೀವು ಬನ್ನಿ ಮವ.
ರಾಮ, ನಿನ್ ಕಾಲ್ ಕಟ್ಕೊತೀನಿ ಬಾಲ ಬಾಲ, ನಿಂದ ಅಮ್ಮ ಕಣಪ್ಪ, ನಿನ್ ಕೈ ಮುಗಿತೀನಿ. ಲೋ, ಜನ ಹಾಡ್ಕತಾರೆ ಕಲೋ, ಜನ ಹಾಡ್ಕತಾರೆ ಬಾಪ್ಪ, ನಿನ್ ಕಾಲ್ ಕಟ್ಕೊತೀನಿ, ತಪ್ಪಾಯ್ತು ಬಾಲ. ಲೋ ಬಾಲ, ಅವನ ಕಡೆ ನಾನ್ ತಪ್ಪು ಆಯ್ತು ಅಂತ ಕೇಳ್ಕೊತೀನಿ ಬಾ. ನಿನ್ ಕಾಲ್ ಕಟ್ಕೊತೀನಿ ಕಲ ಮಗ, ಬೇಡ ಕಣಪ್ಪ, ಜನ ಆಡ್ಕತಾರೆ ಕಲೋ. ಲೋ ಬಾಲ ಬಾಲ ರಾಮ, ಲೋ, ಅವ್ನ್ ಬಾಲ್ ಮುಣಕ ಅವ್ನು ಏನಾರು ಬುಗುಳ್ಕೊಳ್ಳಿ ಪಾಪ. ಬಾಲ, ನಿನ್ ವರ್ಕತಿತ್ಲ ವರ್ಕತಿತ್ತ ಅವ್ನ ದುರ್ಬುದ್ಧಿಗೆ ಅವನು ಅವ್ನು ಇರೋದೇ ಸಾಕ್ಷಿ ಬಾಲ.
ಏಯ್, ನಿನ್ನವು ನಿನ್ನ ಕ್ಯಾಪಲ ಸೇರ್ಸ್ಕೊಡ್ತೀನಿ ಬಡ್ಡಿ. ನೀನೇ ಕಂಡು ಹೆಚ್ಚಿಸಿರೋದು ಮುಂಡೆ. ನೀನು ನೀನು ಮಾಡ್ಬಾರ್ದು ಕೆಲಸ ಮಾಡಿ ನನ್ನ ಮಾನ ಮರೋದಿ ಕಲ್ದೆ ಮುಂಡೆ ಎಲ್ಲವ. ಬುಡವಲ್ಲಿ ನೀನು ಬುಡವ, ಬಡ್ಡಿ ಅದನ್ನ ಗಾಚಾರ ಗಳಿಗೆ ಗಾಚಾರ ಬಿಡ್ತೀನಿ ಬುಡವಲ್ಲಿ.
ಲೋ, ಏನಾರು ಬೊಗಳ್ಕೊಳ್ಳಿ ಬಾ ಮಗ. ನಡ್ಲ ನೀನು ನಡ್ಲ, ನಿನ್ ಕಾಲ್ ಕಟ್ಕೊತೀನಿ ನಡಿಯಪ್ಪ, ನಡಿ ನಿಂದ ಅಮ್ಮಯ್ಯ.
ಬಡ್ಡಿ ಒಂದು ಗಳಿಗೂ ಮನೆ ಒಳಗಿರಂಗಿಲ್ಲ. ಇಲ್ಲ ಅವ್ನು ಇರ್ಬೇಕಿಲ್ಲ ನಾವಿರ್ಬೇಕು.
ಮವ ಯಾಕೆ ಮವ ಹಿಂಗೆ ನಿಂತಿದ್ರಲ್ಲ ಚಂದ ಹಿಂಗೆ? ನಡೀರಿ ನಡ್ರಿ ಮವ, ಸ್ನಾನ ಮಾಡ್ಕೊಂಡು ಊಟ ಮಾಡಿವ್ರಿ.
ಆಯ್ತಾ, ಈ ಬಡ್ಡಿ ಎಲ್ಲ ಸರಿ ಇಲ್ಲ ಇವನು. ಇವ್ ನಿನ್ಗೂ ತಲೆ ಮೇಲೆ ಕಲ್ಲೇ ತಗೋಕು ಎಸಕಿಲ್ಲ ಅಂತೆ ಬಡ್ಡಿ ಇವನು. ಈ ಬಡ್ಡಿ ನಂಬ್ಕೊಬೇಡ ನೀನು.
ಸರಿ ಬನ್ನಿ ಮವ, ಬನ್ನಿ ಮವ. ಮಾತು ಒಂದು ಮನೆ ಮೇಲೆ ಮಾತು ಬರ್ತದೆ ಹೋಯ್ತದೆ. ಅದಕ್ಕೆಲ್ಲ ಹಿಂಗೆ ನಿಂತ್ಕೊಂಡು ಚಂದ ಮವ ಹೇಳಿ. ನೀವು ತಪ್ಪುತ್ತಾರೆ ಮಾಡಿದ್ದು. ಯಾಕೆ ಕುಡ್ಕೊಂಡು ಅಲ್ಲಿ ಚರಂಡಿಲ್ ಮನ್ಗಿದ್ರಿ? ಅದಕ್ಕೆ ಅವ್ರು ಅಷ್ಟು ಕೋಪ ಮಾಡ್ಕೊಂಡಿರೋದು. ಮವ ಬನ್ನಿ ಮವ, ಆಯ್ತು ನಡೀರಿ. ಸ್ನಾನ ಮಾಡ್ಕೊಂಡು ಊಟ ಮಾಡಿವ್ರಿ.
ಇನ್ನ ಈ ಮನೆ ಒಳಗೆ ಕಾಲ ನಾನು ಯಾವುದೇ ಕಾರಣಕ್ಕೂ ಇಲ್ಲ ಹೋಯ್ತೀನಿ ಅನ್ಕದ್ ಬಿಡು.
ಮವ ಮವ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.